ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ಏನು ವಿಶೇಷಪ್ಪ ಅಂತಂದ್ರೆ ಗಣಪತಿ ನಾಳೆ ಐತಿ. ಸೊ ಅದಕ್ಕೆ ಈಗ ಡೆಕೋರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡೋದೀನಿ. ಪ್ರದೀಪ್ ಅದು ಬರ್ತೇನೆ ಅಂದ್ರೆ ಇನ್ನೂ ಬಂದಿಲ್ಲ, ಬರ್ತಾನ. ಅಲ್ಲಿ ಮಟ್ಟ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ನೋಡ್ರಲ್ಲೇ ಇಲ್ಲಿ ಇಟ್ಟೇನಿ, ಆಮೇಲೆ ಇಲ್ಲಿ ಹಿಂಗೈತಿ ಈಗ ಪರಿಸ್ಥಿತಿ. ಈ ಟೇಬಲ್ ಈ ಕಡೆ ಹಚ್ಚಿ ಈ ಸೈಡ್ ಹಚ್ಚಿ ಸ್ಟಾರ್ಟ್ ಮಾಡೋಣಂತ ನಡ್ರಿ. ಇದನ್ನೆಲ್ಲ ತೆಗೋಣಂತ ಫಸ್ಟ್. ಅವ್ರು ಬರೋ ಮಟ್ಟ ಎಷ್ಟಾಕೈತೆ ಅಷ್ಟು ನಾ ಮಾಡ್ಕೋತೀನಿ ಅಂತ. ಅವ್ರು ಬಂದ್ಮೇಲೆ ಮತ್ತೆ ಹಂಗೆ ಪಟ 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 ಮುಗಿಸ್ಬಿಡೋಣ. ಸಾವ್ಕಾರ ಆತೇನ್ರಿ?
ಮಾಡತೈತ್ರಿ. ಇನ್ನೂ ಒಂದ್ ಸ್ವಲ್ಪ ಡೌಟ್ ಒಳಗೈತಿ, ಅದನ್ನ ತಲೆಗೆ ಹಾಕೋದ ಮ್ಯಾಲ ಹಾಕೋದು ಅಂತ ಹೇಳಿ ಗೊತ್ತಾಗತ್ತು. ಕಳೆದ ಲೈಟ್ ಕಳ್ಕೊಂಡು ಹೆಂಗ ಕಾಣಿಸೋದು ನೋಡೋಣ ಮಾಡ್ತಾ ಮಸ್ತ್ ಕಾಣಿಸೋದಲ್ಲ ಬೈ.
ನೋಡ್ರಿ ಹೆಂಗ್ ಮಸ್ತ್ ಅಂದ್ರೆ ಕಾಣಿಸ್ತೈತಿ, ಇಲ್ಲಂತಿಲ್ಲ ಕರೆ.
ಅದ ಹಿಂಗ್
ಇನ್ನ ಭಾಳ ಏನೇನೋ ಮಾಡ್ಬೇಕು ಅದಕ್ಕೆ.
ಗ್ಲೋ ಬರ್ತೈತೆ ಸ್ವಲ್ಪ ಪಿಂಕ್ ಕಲರ್, ನೋಡೋಣ.
ಇದನ್ನ ನಾವೀಗ ಇಲ್ಲಿ ಕೆಳಗೆ ಹಾಕಾಕಂತ ತಂದೀವಿ ಪ್ರದೀಪ್ ಅವ್ರ ಮನ್ಯಾಗಿಂದ. ನಮ್ದಿತ್ತ ಅದೊಂದು ಸ್ವಲ್ಪ ಅಲ್ಲಿ ಡ್ರೈ ಕ್ಲೀನಿಂಗ್ ಕೊಟ್ಟು ಬಿಟ್ಟಾರ, ಅವ ಅಂಗಡಿನೂ ಓಪನ್ ಮಾಡಿಲ್ಲ ಅಂತ ಏನು ಮಾಡಿ ಅದಕ್ಕೆ ಇವ್ರು ತೊಗೊಂಬಂದು ಹಾಕತ್ತೀವಿ. ಇದನ್ನ ತೆಗೆದಿಡ್ಬೇಕು ಈ ಸಲ. ಬರ್ರಿ. ಹಾಯ್ ಬ್ರೋ, ಹಾಯ್. ಬರ್ರಿ ಪೋಯೆ ತಿನ್ನೋನು ಡೆಕೋರೇಷನ್ ಮಾಡಿ ಪಾಪ ಬಾದ್ ಅನ್ಕೊಂಡೇವು ನಾವು.
ಏ ಬೈ, ಒಂದ್ ಸ್ವಲ್ಪ ಮೊದ್ಲೇ ಹೇಳೋದ್ ಬರೋ, ನೀವು ವಿಡಿಯೋ ತಗೊಳ್ಳೋದ್ ಮುಂದೆ ಒಂದ್ ಸ್ವಲ್ಪ ಸಣ್ಣ ನಮ್ಗೆ ರೆಡಿ ಆಗಿರುತ್ತೆ.
ಯಾಕ
ನೀವು ಏನ್ರ
ಚೊಪ್ಪಿಗೆ ತೆಗಿಯೋದನ್ನ ಚಂದ ಇದ್ರು ಹೆಂಗಿದ್ರು ಚಂದ ಕಾಣಿಸ್ತೀವಿ ಅಂತೇಳಿ ನಾ ಅಂದ್ರೆ ಹೇಳಂಗಿಲ್ಲ.
ಇರ್ಲಿ, ನೀ ಹೇಳದಿದ್ರು ಅಲ್ಲಿ ಅನ್ಕೋತಿರ್ತಾರ.
ಆಯ್ತು ಆಯ್ತು ಆಯ್ತು, ನಾ ಚಂದ ಅದೇನ ಅಂತ ಅನ್ಕೊಂಡಿರ್ತಾರ ಅವ್ರು. ಅದೇ ಏನ್ ಮಾಡಿದಿಲ್ಲ ಈಗ
ಒಂದ್ ಲೈಟ್ ಹಚ್ಚಾಕ್ ಬರತ್ತ, ನಾ ಬರೇ ಕೈ ಹಚ್ಚಿರೋ ಸಾಕು, ಲೈಟ್ ಬರ್ತಾವಲ್ಲೇ.
ಮಗನ? ಹತ್ತಿ ನಮ್ ನೋಡೋಣ. ಹತ್ತಾತವ ಹತ್ತಾತವ ಹತ್ತಾತವ. ಆಗಲೇ ನಾನು ಇಷ್ಟ ಮಾಡಿದ್ನಿ ರೀ, ಅದು ಲೈಟ್ ತೆಗಿ ಹತ್ತಿತ್ತ. ಅವ ಹೋಗಿ ಬರೀ ಹಿಂಗ್ ಕೈ ಹಿಡ್ದ, ಅದ ಕರೆಕ್ಟಾಗಿ ಹತ್ತಿಬಿಟ್ಟೈತಿ. ಅದಕ್ಕಾಗಿ ನಾನಾ ಹಚ್ಚನ್ ನಾನಾ ಹಚ್ಚನ್ ಅಂತ ಬಿಲ್ಡಪ್ ತಗೊಳತ್ತಾನ. ಬಿಲ್ಡಪ್ ರಾಜ, ಏ ಬಿಲ್ಡಪ್ ರಾಜ.
ಇಷ್ಟ ಹತ್ತೈತ ಆಗಲೇ. ಈಗ ನೋಡ, ಈಗ ನೀ ಹಚ್ಚಿದ್ದು ಎಲ್ಲೋ, ನಾ ಬರೇ ಹಿಂಗ್ ಕೈ ಹಚ್ಚಿರ ಸಾಕು ನೋಡ.
ಹಾ ಹಾ ಹಾ
ಬೇ ನಾನು ಏನು ಚಮತ್ಕಾರಿ ಅದೇನು, ಚಮತ್ಕಾರಿ ಬಾಬಾ.
ಮಾಡೋದೊಂದು ಕೆಲಸ ಮಾಡಿ. ಸೊ ಫೈನಲಿ ರೆಡಿ ಅಂತೂ ಆಗೈತಿ ಫುಲ್ ಡೆಕೋರೇಷನ್. ಹೇಳಪ್ಪ ಏನು ಹೇಳ,
ಫೈನಲಿ ಇವ್ ಮಾಡಿಲ್ರಿ, ಫೈನಲಿ ನಾ ಮಾಡಿದೀನಿ, ನಾ ಡೆಕೋರೇಷನ್ ಮಾಡಿದೀನಿ. ಅದನ್ನ ಪೂರ್ತಿ ಎಲ್ಲ ಏನು ಮಾಡೇನೆ ಇಲ್ಲ.
ನಾ ಏನಂದ್ರೆ ಮಾಡೇ ಇಲ್ಲ.
ನೀ ಏನ್ರಿ ಅದ್ ಗೊತ್ತೈತ್ಲ, ಹಿಂಗ್ ಹೆಸರುಗಟ್ಟ ಹಿಂಗೆಲ್ಲ ಹಾಲಿನ ಸೇವೆ ಅಂತ ಅದನ್ನ ಮಾಡಿದನ. ಉಳ್ದಿದ್ದೆಲ್ಲ ಮಾಡಿದ್ನ. ನಾ 1000 ರೂಪಾಯಿ ಕೊಡ ಅನ್ನತೀನಿ, ಕೊಡ್ಲಿಲ್ಲ ಅಂತಂದ್ರ ನೋಡ್ರಿ ನಾಳೆ ಏನಾಕೈತಿ.
ಅದಿಷ್ಟು ಕುಡಿಸೆ 1000 ರೂಪಾಯಿ ಖರ್ಚಾಗಿ ನಿನಗೆ 1000 ರೂಪಾಯಿ ಕೊಡ್ಲೇನ?
ಏನ್ 1000 ರೂಪಾಯಿ ಖರ್ಚಾಗಿಲ್ಲ, ಹೋಗಲೇ ಹೋಗ.
ಹ್ಞೂ
ಕೊಡ್ಬೇಕು ನೋಡ್ರಿ 1000 ರೂಪಾಯಿ ಇವಂಗ ಅಷ್ಟ, ಇವಂಗಲ್ಲ.
ನಂಗೆ ಕೊಡ್ರಿ ಕೊಡ್ರಿ ಎಲ್ಲರೂ ಕೊಡ್ರಿ. ಸೊ ತೋರಿಸ್ತೇನೆ ನೋಡ್ರಿ ನೀವು ಬಡ ಬಡ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಮಾವಿನ ತಳಲು ಕಟ್ಟಬೇಕಾಗೈತಿ. ಸೊ ಅದರ ಸಂಬಂಧ ಇಲ್ಲಿ ತಂದಿಟ್ಟೇನಿ. ಈಗ ಪಟ ಪಟ ಕಟ್ಟೋಣಂತ ಬರ್ರಿ.
ಈಗ ಅವರು ಜೋಡಿ ಗಣಪತಿ ತರ್ತಾರೆ ಐತಿ ಯಾಕಂತೇಳಿ ಆಮೇಲೆ ರಾಹುಲ್ ಕಡೆಯಿಂದ ಹೇಳ.
ಮಾತಾಡ. ಮೋರ್ಯ ಮೋರ್ಯ
ಬೋಲಾ ಶ್ರೀ ಗಜಾನನ್ ಮಹಾರಾಜ್ ಕಿ ಮಹಾರಾಜ್ ಕಿ.
ಜೈ
ಶೇಕ್ ಆಗತೈತ್ ಬಾಳ. ಇಲ್ಲ ತಂದಡಿ ಮುಂದೆ ಗಾಡಿಗಳು ಹೋಗ್ಲಿಲ್ಲ ಮುಚ್ಚಿದಾರ. ಮೋರ್ಯ ಮೋರ್ಯ, Ganapathibappamorya.
ಮೋರ್ಯ ಮೋರ್ಯ ಮೋರ್ಯ. ನಮಸ್ಕಾರ ರೀ.
ನಮಸ್ಕಾರ ರೀ ದೊಡ್ಡ ಮಂದಿಗೆ.
Ganapati Bappa morya ಅಂತೇಳಿ ಫುಲ್ ಮಿಂಚಾಕತ್ ಬಿಟ್ರಿ.
ಗಣಪತಿ ಬಪ್ಪ
ಏ ಸೌಂಡ್ ಕೇಳ್ಸಂಗಿಲ್ಲ, ನೀ ಗುರ್ರು ಗುರ್ರು ಮಾಡಿದ್ರೆ ಬಂದ್ ಮಾಡೋದನ. ಏ ಹೇ ಹೇ ನೋಡ್ರಿಪ್ಪ, ಇಲ್ಲೊಂದ್ ಗಣಪತಿ ಹೊಂಟೈತಿ.
ಗಣಪತಿ ಬಪ್ಪ ಮಂಗಳಮೂರ್ತಿ ಗಣಪತಿ ಬಪ್ಪ.
ಮೋರ್ಯ ಮೋರ್ಯ. ತಡಿ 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 ತಡಿ.
ಅಲ್ಲೋ ಪೊಲೀಸ್ ಸೆಕ್ಯೂರಿಟಿ ಹಾಕಿ ಇಲ್ಲ ಪೊಲೀಸರು ನಾವು ಯಾವ್ದಾರ ಗಣಪತಿ ಪೊಲೀಸರು ಮನಿ ಅದ ನೋಡಿಲ್ಲ.
ನೋಡ್ರಪ್ಪ, ಈಗ ನಾನು ಪ್ರದೀಪ ಊಟ ಗೀಟ ಮಾಡಿ ಗುದ್ದೇವಿ, ಪೂಜಾ ಗೀಟ ಎಲ್ಲ ಕಂಪ್ಲೀಟ್ ಆಯ್ತು. ಇದೇನ್ ನೋಡ್ತೇನೆ ಅದು ವೈಸಿಟಿ
ಯಾವ ಗೇಮ್ ಇದ? ಏನ್ ವಯಸ್ಸಿಟಿ ಇಂಡಿಯನ್ ಬೈಕ್ ಡ್ರೈವ್ ಏನೋ ಐತಿಲ್ಲ,
ಇಲ್ಲ, ಏ ಇಲ್ಲ ಇಲ್ಲ, ಅದ GT mobile game. Mobile game.
ಚಲೋ ಐತಿ
ಏ ಮಸ್ತ್ ಐತ್ಲಿ. ಯಾಕಂದ್ರೆ ನೆಟ್ ಆಫ್ ಮಾಡಿ ಆಡ್ಬೇಕು, ಇಲ್ಲಾಂದ್ರೆ ಅಡ್ವರ್ಟೈಸ್ಮೆಂಟ್ ಬರ್ತೈತೆ. ಬರೇ ನೆಟ್ ಗಿಟ್ ಆಫ್ ಮಾಡಿ ಆಡೋದು ಚಲೋ ಬರ್ತೈತೆ. ನಡಿ ಹೊರಗೆ ಹೋಗೋಣ, ಪೂಜಾ ಗೀಜಾ ಎಲ್ಲ ಆತು.
ನೋಡಿ.
ಈಗ ಮತ್ತೆ ಬೇರೆದವ್ರು ಯಾರು ಪಟಾಕ್ಷಿ ಕೊಡ್ತಾರ ನೋಡೋಣ ನಡಿ. ಅವ್ರ ಗಣಪತಿ ತರಕ್ ಹೋಗೋಣಂತೆ.
ಹೊರಕಾಯ ಗೊತ್ತಲ್ಲಿ
ಓಣ್ಯಾಗಿನವ್ರ್ದ ಪಟಾಕ್ಷಿ ಹರ್ಸಕ್ ಹೋಗಂತಿ.
ನಡಿ ಹೋಗೋಣ ನಡಿ ಪಟ್ಟ.
ನಮ್ ಜೊತೆ ಯಾಕೆ ಬಂದ್ಕೊಂಡ್ರಾತಿ ಹೇಳಪ್ಪ ಈಗ.
ಏನಪ್ಪ
ನಮ್ ಜೊತೆ ಯಾಕೆ ಬಂದ್ಕೊಂಡ್ರಾತಿ ಮುಂಜಾನೆ ನಿಂತ್ರ?
ಮುಂಜಾನಿಂದ ನಿಮ್ ಜೋಡಿ ಯಾಕೆ ಬಂದ್ ಕುಂತೆ? ಹಬ್ಬ ಐತಿ, ಹುಡುಗರ ಜೋಡಿ ಕುಂಡ್ರಲಾರ್ದ ಯಾರ ಜೋಡಿ ಕುಂಡ್ರಬೇಕು?
ಓ ಹಿಂಗೇನ ಓಣಿ ಕಟ್ಟಿಗೆ.
ಓಣಿ ಕಟ್ಟಿಗಲ್ಲೋ
ಹಾ, ಹುಡುಗ್ಯಾರ ಚಲೋ ಹೊಂಟಾರಂತೇಳಿ ನೋಡ್ಕೋತ ಕುಂತಿ. ಗೊತ್ತಾಯ್ತು ಗೊತ್ತಾಯ್ತು.
ಯಪ್ಪ, ಮದುವೆಯಾಗ ಎರಡು ಮಕ್ಳು ಅದಾವ, ನನಗ ಹೆಣ್ಣು ಹುಡುಗೋದಾರ.
ಅದಕ್ಕೆ ಇಂಥ ಯಾಕೆ ಮಾಡ್ತೀವಿ ಅಂತ ಕೇಳ್ತೆ ನಿನಗ.
ಬಿಡಿಂತ ಎಲ್ಲ ಮನೆಗೆ ಹೋಗಿ ಮಕ್ಕೋ.
ನಿಮ್ಮಂತ ಚಪ್ರಿಗಳು ಇರ್ತಾರಲ್ಲ.
ಚಪ್ರಿ ಅಲ್ಲ ನಾವು.
ಏನ?
ನಾವು ಪ್ರೊಫೆಷ್ನಲ್, ನಾವು ಪ್ರೊಫೆಷ್ನಲ್.
ನೀವಲ್ಲ, ನೀವಲ್ಲ, ಪ್ರೊಫೆಷನಲ್ ಚಪ್ರೀಸ್ ಏನ?
ಏ ಬರೇ ಚಪ್ರಿ ಇದ ಬ್ಯಾರೆದವ್ರ, ನಾವು ಪ್ರೊಫೆಷ್ನಲ್ ಅಷ್ಟ.
ಅದ ನಿಮ್ಮಂತ ಹುಡುಗರು ಇರ್ತಾವಲ್ಲ, ಹುಡುಗಿಯರ್ ನೋಡ್ಬಾರ್ದು ಅಂತವ್ರು ಯಾರ ಕಿಚಪತಿ ಮಾಡಾಕತ್ರ ಹೋಗಿ.
ನಾವ್ ನೋಡಬಾರ್ದು, ನಮ್ಮನ್ ಕಣ್ಣು ಮುಚ್ಚಿ ನಾ ನೋಡ್ತಿ. ಕಂಟೆಂಟ್ ಮಾಡ್ತೇವ್ರ ಸರ್ ಅದ ಅಂತ ನೋಡಂಗಪ್ರಿ.
ಅದ ನಾಳೆ ಸಲ ಪ್ರಾಕ್ಟೀಸ್ ಮಾಡತ್ತಿದ್ವಿ.
ಇದೇನೋ ಮ್ಯಾಗ ಹತ್ಬಿಟ್ರ ಆ ಹಾಡಿಗೆ ಮಾಡೋರನ. ಯಪ್ಪು ಯಪ್ಪು ಬೈ ಬೈ ಸಾವ್ಕಾಸ, ನಾ ಎಲ್ರು ಓಡಾಡಕತ್ತಿ, ನಾ ವಿಡಿಯೋ ಮಾಡೋದ್ ಬಿಟ್ಟ.
ಈಗ ನೀನೊಂದಾನೆ ಆನೆ ಅಲ್ಲ, ಈಗ ನೀನೊಂದಾನೆ ಫ್ರೆಂಡ್, ಆನೆ ಮೇಲೊಂದು ಆನೆ ಫ್ರೆಂಡ್.
ಇಲಿ ಮ್ಯಾಲ ಒಂದ್ ನಾಯಿ ಆಗೈತದ. ಸಿಟ್ಟಾಗ್ಬೇಡ್ರಿ ಯಾಕಾರ ವಿಡಿಯೋ ಸಲುವಾಗಿ ಅಂದೆ.
TRP TRP ಮಚ್ಚ, TRP.
ರತ್ನ ಖಚಿತ ಪರ ಕುಜಗೌರಿ ಕುವರ ಚಂದನಾಥೆ ಓಟಿ ಕುಸುಮಕೇಶರ ಹಿರಿಯೇ ಜಡತ ಮುಕುಟ ಶೋಭ ಶೋಭನ ರುಂತಿ ನೂಪುರಿ ಚರಣಿ ಘಾಗರಿಯ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮಾನ ಕಾಮನ ಬುದ್ಧಿ. ಜಯ ದೇವ ಜಯ ದೇವ.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗ ಕಮೆಂಟ್ನು ಮಾಡ್ರಿಪ್ಪ. Thank you.